Hi friends, welcome back to our channel. ನಾನು ವೀಣಾ. ಎಲ್ಲರೂ ಹೆಂಗದೀರಿ? ಆರಾಮದಿರೇನ್ರಿ? ನೀವೆಲ್ಲರೂ ಆರಾಮದಿರಿ ಅಂತ ನಾನು ತಿಳ್ಕೊತಾ ಇದ್ದೀನಿ. ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ಬರ್ರಿ, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಹೊಸದಾಗಿ ನೋಡ್ತಾ ಇದ್ದೀರಿ, ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ನನ್ನ ವಿಡಿಯೋ ಇಷ್ಟ ಆತಂದ್ರೆ ಒಂದು ಲೈಕು ಕಮೆಂಟು ಮಾಡಿರಿ. ನಿಮ್ಮೆಲ್ಲರ ಪ್ರೀತಿ ನನಗೆ ಸಿಗ್ತೈತಿ ಅಂತ ನಾನು ನಂಬಿ ಚಾನಲ್ ಸ್ಟಾರ್ಟ್ ಮಾಡೀನಿ ರೀ. ಈ ಚಾನಲ್ ನಡಿಬೇಕಂದ್ರೆ ನಿಮ್ಮ ಆಶೀರ್ವಾದ ನನಗೆ ಬೇಕು. ನಾ ಎಷ್ಟು ಚಂದ ವಿಡಿಯೋ ಮಾಡಿ ಹಾಕಿದ್ರು ಅದೆಲ್ಲ ಉಳಿಬೇಕಂದ್ರೆ ನಿಮ್ಮಿಂದನ ಸಾಧ್ಯ. ನೀವು ನೋಡಿದ್ರೆ ನನಗೆ ಅದು ಮಾಡಿದ್ದಕ್ಕೂ ಒಂದು ಸ್ವಾರ್ಥ ರೀ. ನಾ ಎಷ್ಟು ಚಂದ ಮಾಡಿದ್ರೆ ನೀವು ನೋಡಲಿಲ್ಲ ಅಂದ್ರೆ ಚಾನಲ್ ವೇಸ್ಟ್ ರೀ. ಹಂಗಾಗಿ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ನನಗೆ ಸಿಗ್ತೈತಿ ಅಂತ ನನಗೆ ನಂಬಿಕೆ ಐತ್ರಿ. ಪ್ಲೀಸ್ ಎಲ್ಲರೂ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಬರ್ರಿ, ಇವತ್ತು ನಾನು ಒಂದು ಒಳ್ಳೆ ರೆಸಿಪಿನ ಮಾಡ್ತೀನಿ. ಸಿಂಪಲ್ ಆಗಿ ಒಳ್ಳೆ ರೆಸಿಪಿನ ಸಿಂಪಲ್ ಆಗಿ ಕಡಿಮೆ ಸಾಮಾನ್ದಾಗ ಮಾಡ್ಕೋಬೋದು ರೀ. ನಮ್ಮ ಮನ್ಯಾಗ ತರಕಾರಿ ಎಲ್ಲ ಖಾಲಿ ಆಗಿರುತ್ತಲ್ರಿ, ಅಂಥ ಟೈಮ್ನಾಗ ಸಡನ್ಲಿ ಆಗಿ ಒಂದು ಯಾವ್ದಾರು ಪಲ್ಯ ಮಾಡ್ಬೇಕಾಗಿರ್ತಲ್ರಿ, ಅಂಥ ಹೊತ್ನ್ಯಾಗ ಯಾವ ಪಲ್ಯ ಮಾಡ್ತೀನಿ ಅಂತ ನಿಮ್ಮ ಜೊತೆಗೆ ತೋರಿಸ್ತೀನಿ ರೀ. ಬರ್ರಿ ನೋಡ್ಕೊಂಬರೋಣ. ಬರ್ರಿ, ಇದು ಯಾವ ಪಲ್ಯ ಏನು ನೋಡ್ಕೊಂಬರೋಣ. ಒಂದೊಂದು ಸಲ ತರಕಾರಿ ಎಲ್ಲ ಖಾಲಿ ಆಗಿಬಿಟ್ಟಿರತ್ತೆ ರೀ. ಸಡನ್ಲಿ ತಲೆ ಓಡೋದೇ ಇಲ್ಲ, ಮಕ್ಕಳೇ ಬಾಕ್ಸಿಗೆ ಅದು ಏನು ಮಾಡೋದಪ್ಪ ಅಂತೇಳಿ ಅಂದಾಗ ತಟ್ಟನೆ ಈ ಪಲ್ಯನ ನಾವು ಮಾಡ್ಬೋದು ರೀ. ಬರ್ರಿ, ಅದು ಯಾವ ಪಲ್ಯ ಏನು ಅಂತ ನೋಡ್ಕೊಂಬರೋಣ. ಈಗ ನೋಡಿರಿ, ನಾನು ಒಲೆ ಮೇಲೆ ಒಂದು ಕಡಾಯಿ ಇಟ್ಕೊಂಡೇನಿ ರೀ. ಅದಕ್ಕೆ ಮೂರಿಂದ ನಾಲ್ಕು ಸ್ಪೂನಾಗಷ್ಟು ಎಣ್ಣೆ ಬೇಕು ರೀ. ಇದಕ್ಕೆ ಭಾಳ ಏನು ಸಾಮಾನುಗಳು ಬೇಕಾಗೇ ಇಲ್ಲ ರೀ. ಮನೇಲಿ ಇದ್ದಿದ್ದರಲ್ಲೇ ನಾವು ಅಡ್ಜಸ್ಟ್ ಮಾಡಿ ಮಾಡ್ಬೋದು ರೀ. ಒಂದೊಂದು ಸ ಒಂದು ಟೈಮ್ನ್ಯಾಗ ಒಂದು ವಸ್ತು ಇದ್ರೆ ಒಂದೊಂದು ವಸ್ತು ಇರಂಗಿಲ್ಲ ರೀ ಮನ್ಯಾಗ. ಅಂಥ ಹೊತ್ನ್ಯಾಗ ನಾವು ಇದ್ದಿದ್ರಲ್ಲೇನ ಸಡನ್ಲಿ ಆಗಿ ಪಲ್ಯನ ಮಾಡ್ಬೋದು ರೀ. ಬರ್ರಿ, ಈಗ ನಾನು ಒಂದು ಕಡಾಯಿ ತೊಗೊಂಡು ಅದ್ರಾಗ ಸ್ವಲ್ಪ ಎಣ್ಣೆ ಹಾಕಿ ಇಟ್ಕೊಂಡೇನಿ ರೀ. ಈಗ ನೋಡಿರಿ, ಸ್ವಲ್ಪ ಸಾಸ್ವೆ ಕೂಡ ಹಾಕ್ಕೊಂಡೇನಿ ರೀ. ಅದು ಎಣ್ಣೆ ಕಾದ ತಕ್ಷಣ ಚಟಪಟ ಅಂದಮೇಲೆ ಸ್ವಲ್ಪ ಜೀರಿಗೆ ಹಾಕ್ಕೊಳ್ತೀನಿ ರೀ ನಾನು. ಮೊದ್ಲು ಆ ಜೀರಿಗೆ ಹಾಕ್ಕೊಂಡಿರಲ್ಲ ರೀ, ಆಮೇಲೆ ಎಣ್ಣೆ ಕಾಯ್ದ ಮೇಲೆನ ನಾನು ಜೀರಿಗೆ ಹಾಕ್ಕೊಳ್ತೀನಿ ರೀ. ಈಗ ನೋಡಿರಿ, ಜೀರಿಗೆ ಹಾಕ್ಕೊಂಡು ಅದನ್ನು ಚಟಾಪಟ ಅನ್ನಕ್ಕೆ ಬಿಡ್ಬೇಕಾಗತ್ತೆ ರೀ. ಟೈಮೂ ಭಾಳ ತೊಗೊಳಲ್ಲ ರೀ. ಐದು ನಿಮಿಷನ್ಯಾಗ ಅಂದ್ರೆ ಐದು ನಿಮಿಷದಾಗ ರೆಡಿ ಮಾಡ್ಬೋದು ರೀ ಪಲ್ಯನ. ಟೈಮೂ ಭಾಳ ತೊಗೊಳಂಗಿಲ್ಲ, ಐದು ನಿಮಿಷಲ್ಲೇ ರೆಡಿ ಆಗುತ್ತೆ ರೀ. ನೋಡಿರಿ, ಈಗ ನಾನು ಸ್ವಲ್ಪ ಶೇಂಗಾ ಹಾಕ್ಕೊಂಡೇನಿ ರೀ. ಈಗ ಶೇಂಗಾನ ಸ್ವಲ್ಪ ಎಣ್ಣೆಯಾಗ ಫ್ರೈ ಮಾಡ್ಕೋಬೇಕು ರೀ. ನೀವು ಪೂರ್ತಿ ವಿಡಿಯೋನ ಸ್ಕಿಪ್ ಮಾಡ್ದೆ ನೋಡಿರಿ. ಸ್ಕಿಪ್ ಮಾಡ್ದೆ ನೋಡಿದ್ರೆ ನಾನು ಯಾವ ಥರ ಮಾಡಿದೆ ಏನು ಅಂತ ನಿಮ್ಗೆ ಗೊತ್ತಾಗತ್ತೆ ರೀ. ನೀವು ಅಲ್ಲಲ್ಲೇ ಸ್ಕಿಪ್ ಮಾಡಿ ನೋಡಿದ್ರೆ ವಿಡಿಯೋ ಪೂರ್ತಿ ಗೊತ್ತಾಗಂಗಿಲ್ಲ ರೀ. ಈಗ ನೋಡಿರಿ, ನಾನು ಆ ಶೇಂಗಾ ಫ್ರೈ ಆದಮೇಲೆ ಸ್ವಲ್ಪ ಕರಿಬೇವು ಹಾಕ್ಕೊಂಡೇನಿ ರೀ. ಈಗ ನೋಡಿರಿ, ಕರಿಬೇವು ಹಾಕ್ಕೊಂಡ್ಮೇಲೆ ಉದ್ದುದ್ದಕ್ಕೆ ನಾನು ಉಳ್ಳಾಗಡ್ಡಿನ ಕಟ್ ಮಾಡಿ ಇಟ್ಕೊಂಡಿದ್ದೇನೆ ರೀ. ಅತಿ ದಪ್ಪ ಇರಬಾರ್ದು ರೀ ಉಳ್ಳಾಗಡ್ಡಿ, ಸಣ್ಣಗೆ ಉದ್ದುದ್ದಕ್ಕೆ ಕಟ್ ಮಾಡ್ಕೋಬೇಕು ರೀ. ಸಣ್ಣ ಸಣ್ಣ ಪೂರಾ ಕಟ್ ಮಾಡ್ಕೊಳಂಗಿಲ್ಲ ರೀ, ಉದ್ದಗನ ಕಟ್ ಮಾಡ್ಕೋಬೇಕು ರೀ ಉಳ್ಳಾಗಡ್ಡಿನ.
ಒಂದೊಂದು ಟೈಮ್ನಾಗ ಆಗಿರುತ್ತೆ ರೀ, ನಾವು ತರಕಾರ ನೆನಪಾಗಿರ್ತೀವಿ, ಒಂದೊಂದು ಸಲ ದುಡ್ಡಿಂದರ ಸಮಸ್ಯೆ ಇರುತ್ತೆ ರೀ. ಹಿಂಗಿಲ್ಲಾದಾಗ ತರಕಾರಿ ಖಾಲಿ ಆದಾಗ ನಾವು ಸಡನ್ಲಿನ ಮಾಡ್ಕೋಬೋದು ರೀ. ಈಗ ನೋಡಿರಿ, ಅವನ್ನ ಎಣ್ಣೆಗ ಫ್ರೈ ಮಾಡೋಕೆ ಸ್ವಲ್ಪ ಟೈಮ್ ತೊಗೊಳತ್ತೆ ರೀ. ಯಾಕಂದ್ರೆ ಉಳ್ಳಾಗಡ್ಡಿ ಹಸಿ ವಾಸನೆ ಹೋಗಿ ಪೂರ ಫ್ರೈ ಆಗ್ಬೇಕು ರೀ. ಹಂಗಾಗಿ ಫ್ರೈ ಆಗಕ್ಕೆ ಸ್ವಲ್ಪ ಟೈಮು ತೊಗೊಳತ್ತೆ ರೀ. ಈಗ ನೋಡಿರಿ, ನಾನು ರುಚಿ ತಕ್ಕಷ್ಟು ಉಪ್ಪು ಹಾಕ್ಕೋತೀನಿ ರೀ. ಉಪ್ಪು ನಾವು ಎಷ್ಟು ಮಾಡ್ತಿರ್ತೀವಿ ಅದನ್ನು ನೋಡಿಕೊಂಡು ಹಾಕ್ಕೋಬೇಕು ಅಂತ ನಾನು ಯಾವಾಗಲೂ ಹೇಳ್ತೀನಿ ರೀ. ರುಚಿ ತಕ್ಕಷ್ಟು ಉಪ್ಪು, ಸ್ವಲ್ಪ ಒಂದು ಸ್ಪೂನಷ್ಟು ಕೆಂಪು ಖಾರದ ಪುಡಿ ಹಾಕ್ಕೋತೀನಿ ರೀ. ಸ್ವಲ್ಪ ನಾನು ಗರಂ ಮಸಾಲ ಹಾಕ್ಕೊಂಡೀನಿ ರೀ. ಸ್ವಲ್ಪ ಧನಿಯಾ ಪುಡಿ ಹಾಕ್ಕೊಂಡು ಸ್ವಲ್ಪ ಅರ್ಶಿನ ಹಾಕ್ಕೊಂಡು ಮತ್ತು ನಾನು ಅದನ್ನು ತಿರುಗಿಸ್ಕೋತೀನಿ ರೀ. ಈ ಥರ ಪಲ್ಯ ಮಾಡೋದ್ರಿಂದ ಮಕ್ಳಿಗೂ ಇಷ್ಟ ಆಕ್ಕವ್ರಿ. ಒಂದೇ ದಿನ ಅದು ಒಂದೇ ಥರ ತಿಂದು ತಿಂದು ಬೇಸ್ರಾಗಿರುತ್ತಲ್ಲ ರೀ. ಯಾವಾಗಾರ ಒಂದು ಸಲ ನಾವು ತರಕಾರಿ ಇಲ್ಲಾರ್ದಕ್ಕೆ ಮಾಡಿರ್ತೀವಿ ರೀ, ಆದ್ರೆ ಅದು ಎಲ್ಲರಿಗೂ ಇಷ್ಟ ಆಗತ್ತೆ ರೀ. ಹಂಗಾಗಿ ನೀವು ಒಂದು ಸಲ ಟ್ರೈ ಮಾಡಿರಿ, ನಿಮಗೂ ಹೆಂಗೆ ಅನಿಸ್ತಂತ ನನ್ನ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ನೋಡಿರಿ, ಈಗ ನಾನು ಅದನ್ನು ಸ್ವಲ್ಪ ಹೊತ್ತು ಎಲ್ಲ ಮಿಕ್ಸ್ ಮಾಡ್ಕೊಂಡೀನಿ ರೀ. ಮಾಡಿಕೊಂಡು ಮತ್ತು ಅದನ್ನು ಒಳ್ಳೆ ಮತ್ತೊಂದು ಸಲ ಮಿಕ್ಸ್ ಮಾಡಿಕೊಂಡು ಒಂದು ಎರಡರಿಂದ ಮೂರು ನಿಮಿಷ ನಾನು ಮುಚ್ಚಿಡ್ತೀನಿ ರೀ. ಯಾಕೆ ಅದು ಕರೆಕ್ಟಾಗಿ ಬೇಯ್ಬೇಕು ರೀ. ಹಂಗಾಗಿ ನಾನು ಎರಡರಿಂದ ಮೂರು ನಿಮಿಷ ಮುಚ್ಚಿ ಬಿಟ್ಬಿಡ್ತೀನಿ ರೀ. ಈ ಥರ ಪಲ್ಯ ನಮ್ಮ ಮನ್ಯಾಗಂತೂ ಇಷ್ಟಪಟ್ಟು ತಿಂತಾರೆ. ನೀವು ಒಂದು ಸಲ ಮಾಡಿರಿ. ಯಾಕಂದ್ರೆ ಅನ್ನದಾಗೂ ತಿನ್ಬೋದು, ಚಪಾತ್ಯಾಗ ತಿನ್ಬೋದು, ರೊಟ್ಟಿ ಒಳಗೆ ತಿನ್ಬೋದು ರೀ. ನಮ್ಮ ಮನ್ಯಾಗ ಏನಾರ ಬ್ರೆಡ್ ತಂದು ಹಂಗೆ ಉಳಿದಿತ್ತು ಅಂದ್ರೆ ಬ್ರೆಡ್ನೊಳಗೆ ನಡ್ಬರ್ಕಿಟ್ಟು ಇದನ್ನು ಸ್ವಲ್ಪ ತುಪ್ಪ ಹಚ್ಚಿ ಬೇಯಿಸಿದ್ರೆ ಬ್ರೆಡ್ನೊಳಗೂ ತಿನ್ಬೋದು ರೀ. ಅಷ್ಟು ರುಚಿಯಾಗಿರತ್ತೆ ರೀ. ಈಗ ನೋಡಿರಿ, ಅದಕ್ಕೆ ನಾನು ಸ್ವಲ್ಪ ಹುರಿದು ಇಟ್ಕೊಂಡಿರೋ ಎಳ್ಳು ಹಾಕ್ಕೋತೀನಿ ರೀ. ನಾನು ಯಾವಾಗಲೂ ಎಳ್ಳು ಹುರಿದು ಒಂದು ಬಾಕ್ಸ್ನಾಗ ಹಾಕಿ ಇಟ್ಕೊಂಡಿರ್ತೀನಿ ರೀ. ಕೆಲವೊಂದು ಇದಕ್ಕೆ ಅಡ್ಗೆಗೆ ನಾನು ಎಳ್ಳು ಬಳಸ್ತೀನಿ ರೀ. ಹಂಗಾಗಿ ನಾನು ಹುರ್ದು ಇಟ್ಕೊಂಡಿದ್ದೀನಿ ರೀ. ಮೊದ್ಲು ಹುರಿದು ಇದ್ದವು ರೀ, ಅವನ್ನ ಒಂದು ಎರಡು ಮೂರು ಸ್ಪೂನಷ್ಟು ಎಳ್ಳು ಹಾಕ್ಕೊಂಡೇನಿ ರೀ. ಹಾಕ್ಕೊಂಡು ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಂಡು ಈಗ ನೋಡಿರಿ, ನಾನು ಕೊತ್ತಂಬರಿನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ ರೀ. ಅದನ್ನು ಕೂಡ ಅದ್ರೊಳಗೆ ಮಿಕ್ಸ್ ಮಾಡ್ಕೊಂಡು ಕರೆಕ್ಟಾಗಿ ತಿರ್ಗೋಬೇಕು ರೀ. ತಿರ್ಕೊಂಡು ಅದನ್ನು ಸ್ವಲ್ಪ ಒಂದು ಎರಡು ನಿಮಿಷ ನಾವು ಮುಚ್ಚಿಡ್ಬೇಕಾಗತ್ತೆ ರೀ. ಯಾಕೆ ಮುಚ್ಚಿಡೋದ್ರಿಂದ ಅದೆಲ್ಲ ಫ್ಲೇವರು ಬಿಟ್ಕೊಳ್ಳುತ್ತೆ ರೀ. ಹಂಗಾಗಿ ಸ್ವಲ್ಪ ಹೊತ್ತು ಮುಚ್ಚಿಡ್ಬೇಕು ರೀ. ಈಗ ನೋಡಿರಿ, ಒಂದು ಪ್ಲೇಟಿಗೆ ನಾನು ಸರ್ವ್ ಮಾಡ್ತಾಯಿದ್ದೀನಿ. ಹೆಂಗೈತಿ ಅಂತ ನೋಡಿ ನೀವು ಹೇಳಿರಿ. ಇವತ್ತಿನ ವಿಡಿಯೋ ನಿಮಗೂ ಕೂಡ ಇಷ್ಟ ಆಗೈತಿ ಅಂತ ನಾನು ಅಂದ್ಕೊಳ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆರ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿರಿ, ಅತಿ ಹೆಚ್ಚು ಶೇರ್ ಮಾಡಿರಿ. ಯಾವುದೇ ವಿಡಿಯೋ ಆಗಲ್ದಕ್ರಿ ಸ್ವಲ್ಪ ಟೈಮಿಂದ ಹಾಕಿರ್ತೀವಿ ರೀ, ಭಾಳ ಹೊತ್ತಿಂದ ಏನು ಇರಂಗಿಲ್ಲ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡ್ದೆ ನೋಡಿರಿ. ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ನೆಕ್ಸ್ಟ್ ವಿಡಿಯೋದಾಗ ಮತ್ತೆ ಸಿಗ್ತೀನಿ ರೀ.